ನವರಾತ್ರಿ ವಿಶೇಷವಾಗಿ ನವರಾತ್ರಿ 9ನೇ ದಿನ 9 ದೇವಿಯರ ದರ್ಶನ ಮಾಡಬೇಕು ಅಂತೇಳಿ ಮೊದಲನೇದಾಗಿ ನಾನು ಸೋಮನಹಳ್ಳಿಯ ಲೊಕೇಟ್ ಆಗಿರ್ತಕ್ಕಂಥ ಕಾಳಿಕಾಂಬ ತಾಯಿಯ ದರ್ಶನವನ್ನು ಪಡ್ಕೊಂಡೆ. ನಂತರ ಬನಶಂಕರಮ್ಮನವರ ದರ್ಶನ ಪಡ್ಕೊಂಡೆ. ಅಮ್ಮನವರ ದರ್ಶನ ಪಡೆದು ಶಾಕಾಂಬರಿ ಅಮ್ಮನವರ ದರ್ಶನ ಪಡ್ಕೊಂಡೆ. ನಂತರ ನಾವು ಹೋಗಿದ್ದಂಥ ದೇವಸ್ಥಾನ ಬಂದು ಸೌತ್ ಎಂಡ್ ಹತ್ರ ಲೊಕೇಟ್ ಆಗಿರ್ತಕ್ಕಂಥ ನಿಮಿಷಾಂಬ ತಾಯಿಯವರ ಸನ್ನಿಧಿಗೆ. ನೀವು ನೋಡ್ಬೋದು ವಿಡಿಯೋಸ್ನಲ್ಲಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನಿಮಿಷಾಂಬ ತಾಯಿಗೆ. ಕಾಳಿ ಅವತಾರದಲ್ಲಿ ಅಮ್ಮನವ್ರಿಗೆ ಅಲಂಕಾರ ಮಾಡಿದ್ದಾರೆ. ನಂತರ ರೇಣುಕಾ ಯಲ್ಲಮ್ಮ ತಾಯಿಯ ಸನ್ನಿಧಿಗೆ ಹೋಗಿ ತಾಯಿಯ ದರ್ಶನ ಪಡ್ಕೊಂಡ್ವಿ. ಈ ದೇವಸ್ಥಾನ ಬಂದು ಕೃಷ್ಣರಾವ್ ಪಾರ್ಕ್ ಹತ್ರ ಇದೆ. ನೆಕ್ಸ್ಟ್ ನಾವು ಹೋಗಿದ್ದಂಥ ದೇವಸ್ಥಾನ ಕನ್ನಿಕಾ ಪರಮೇಶ್ವರಿಯ ತಾಯಿಯ ದೇವಸ್ಥಾನ. ಇದು ವಿವಿಪುರಂನಲ್ಲಿದೆ. ನೆಕ್ಸ್ಟ್ ಗಂಗಮ್ಮ ತಾಯಿಯ ದೇವಸ್ಥಾನ, ಇದು ಬಂದು ಚಾಮರಾಜಪೇಟೆಯಲ್ಲಿದೆ. ಇಲ್ಲೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಗಂಗಮ್ಮ ದೇವಿಗೆ. ನಂತರ ನಾವು ಶಂಕರ್ ಮಠದಲ್ಲಿರ್ತಕ್ಕಂಥ ಶಾರದಾ ದೇವಿಯ ಅಮ್ಮನವರ ದರ್ಶನ ಪಡ್ಕೊಂಡ್ವಿ. ನಂತರ ನಾವು ಹೋಗಿದ್ದು ಚಾಮರಾಜಪೇಟೆಯಲ್ಲಿರ್ತಕ್ಕಂಥ ರಾಜರಾಜೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ. ಇಲ್ಲೂ ಸಹ ತಾಯಿಯ ದರ್ಶನವನ್ನು ಪಡ್ಕೊಂಡು ಆಶೀರ್ವಾದವನ್ನು ಪಡ್ಕೊಂಡ್ವಿ. ಎಲ್ರಿಗೂ ಒಳ್ಳೆಯದಾಗಲಿ, ದೇವರ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಹೇಳ್ತಾ, ಎಲ್ರಿಗೂ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.